ನಮಸ್ಕಾರ ಸ್ನೇಹಿತರೆ, ಕುತ್ತಿಗೆ ತುಂಬಾ ಹಗ್ಗದಷ್ಟು ದಪ್ಪ ಇರುವ ಸರಗಳು, ಕೈಗೆ ಅಂಗೈ ಅಗಲದ ಬೃಹತ್ ಬಳೆ, ಬೆರಳುಗಳ ತುಂಬಾ ದಪ್ಪ ದಪ್ಪ ಉಂಗುರಗಳು, ಒಟ್ಟಾರೆ 2 ಕೋಟಿ ರೂಪಾಯಿಗೂ ಅಧಿಕ ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನು ಧರಿಸಿ ಎಲ್ಲರ ಉಬ್ಬೇರಿಸಿರುವ ಗೋಲ್ಡ್ ಸುರೇಶ್ ಈ ಬಾರಿ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದ ಸ್ಪರ್ಧಿಯಾಗಿದ್ದಾರೆ. ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತಿದೆ. ಈ ಮಧ್ಯೆ ಬಿಗ್ ಬಾಸ್ ಕನ್ನಡ 11 ಸ್ಪರ್ಧಿಗಳನ್ನು ರಿವೀಲ್ ಮಾಡಲಾಗುತ್ತಿದೆ. ಮೊದಲ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ ಸತ್ಯ ನಟಿ ಗೌತಮಿ ಜಾಧವ್. ಎರಡನೇ ಸ್ಪರ್ಧಿಯಾಗಿದ್ದಾರೆ ಲಾಯರ್ ಜಗದೀಶ್. ಇನ್ನು ಮೂರನೇ ಸ್ಪರ್ಧಿಯಾಗಿ ಬಂದಿದ್ದಾರೆ ಚೈತ್ರಾ ಕುಂದಾಪುರ. ಹಾಗಾದ್ರೆ ನಾಲ್ಕನೇ ಸ್ಪರ್ಧಿ ಯಾರು? ಮೈ ಮೇಲೆ ಸದಾ 2 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಚಿನ್ನಾಭರಣ ಧರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿರುವವರು ಸುರೇಶ್. ಇವರಿಗೆ ಗೋಲ್ಡ್ ಸುರೇಶ್ ಎಂದೇ ಜನ ಕರೆಯುತ್ತಾರೆ. ಇಂತಿಪ್ಪ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದ ನಾಲ್ಕನೇ ಸ್ಪರ್ಧಿಯಾಗಿದ್ದಾರೆ. ಕಳೆದ ಬಾರಿ ಹುಲಿಯುಗುರು ಚಿನ್ನಾಭರಣ ಧರಿಸಿ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದವರು ವರ್ತೂರ್ ಸಂತೋಷ್. ಈ ಬಾರಿ ಅದೇ ಮಾದರಿಯ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಅವರೇ ಗೋಲ್ಡ್ ಸುರೇಶ್. ಕೈ ತುಂಬಾ ಚಿನ್ನದ ಬಳೆ, ಕುತ್ತಿಗೆ ತುಂಬಾ ಕೆಜಿ ಗಟ್ಟಲೆ ಚಿನ್ನದ ಸರಗಳು, ಕೈ ಬೆರಳುಗಳ ತುಂಬಾ ದಪ್ಪ ದಪ್ಪ ಉಂಗುರಗಳನ್ನ ಧರಿಸಿ ಈ ಬಾರಿ ನಾನು ಬಿಗ್ ಬಾಸ್ ಗೆದ್ದೇ ಗೆಲ್ತೀನಿ ಅಂತ ಹೇಳ್ತಾ ಬಿಗ್ ಬಾಸ್ ಮನೆಗೆ ಬಂದಿರೋರು gold Suresh. Suresh alias gold Suresh ಮೂಲತಃ ಉತ್ತರ ಕರ್ನಾಟಕದವರು. ಸಣ್ಣವರಿದ್ದಾಗ ಅವರದ್ದು ಬಹಳ ತುಂಟ ಸ್ವಭಾವ. 10ನೇ ಕ್ಲಾಸ್ ವರೆಗೂ ಓದಿದ ಸುರೇಶ್ ಅನಂತರ ಊರ್ ಬಿಟ್ಟು ಓಡಿ ಹೋದ್ರಂತೆ. ಬಳಿಕ ಅಲ್ಲಿ ಇಲ್ಲಿ ಕೆಲಸ ಮಾಡಿದ ಸುರೇಶ್ RSS ಕಾರ್ಯಕರ್ತ ಕೂಡ ಹೌದು. ಕಟ್ಟಡ ನಿರ್ಮಾಣ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವ ಸುರೇಶ್ ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಸಹ ಆಗಿದ್ದರು. ಇವರಿಗೆ ಕಾರು ಮತ್ತು ಚಿನ್ನದ ಮೇಲೆ ಭಾರಿ ಕ್ರೇಜ್ ಇದೆ. ಹಲವು ಕಾರುಗಳನ್ನ ಇಟ್ಟುಕೊಂಡಿದ್ದೇನೆ. ಚಿನ್ನದ ಮೇಲೆ ನನಗೆ ವಿಶೇಷ ಪ್ರೀತಿ. ಮೊದಲು ಒಂದು ಸಣ್ಣ ಲಕ್ಷ್ಮಿ ಡಾಲರ್ ಧರಿಸಲು ಪ್ರಾರಂಭಿಸಿದೆ. ಈಗ ನನ್ನ ಬಳಿ ಎಲ್ಲಾ ರೀತಿಯ ಡಿಸೈನ್ಸ್ ಇರುವ ಚಿನ್ನ ಇದೆ ಎಂದಿದ್ದಾರೆ ಗೋಲ್ಡ್ ಸುರೇಶ್. ಭಾರತ್ ಎಲ್ಇಡಿಯ ಫೌಂಡರ್, ಡೈರೆಕ್ಟರ್, CEO ಆಗಿರುವ ಗೋಲ್ಡ್ ಸುರೇಶ್ ಈಗ ಶ್ರೀಮಂತ ಉದ್ಯಮಿ. ಇವರು ಓದಿರೋದು ಕಮ್ಮಿನೇ, ಆದರೆ ಪತ್ನಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದ್ದಾರಂತೆ. ಪತ್ನಿಗೆ ಕಾರು ಹಾಗೂ ಚಿನ್ನದ ಕ್ರೇಜ್ ಇಲ್ವಂತೆ. ಈ ದಂಪತಿಗೆ ಒಂದು ಹೆಣ್ಣು ಮಗು ಇದೆ. ಹೆಣ್ಣು ಮಗುನೇ ಬೇಕು ಅಂತ ಸುರೇಶ್ ಬಯಸಿದರಂತೆ. ಹೊರಗೆ ಹಲವರ ವಿರುದ್ಧ ಗೆದ್ದಿದ್ದೇನೆ, ಒಳಗೂ ಗೆಲ್ತೀನಿ ಎಂದಿರುವ ಗೋಲ್ಡ್ ಸುರೇಶ್ ಜೀ ಕನ್ನಡ ಯುವರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಸ್ನೇಹಿತರೆ, ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಟ ಆಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.